ಟಿಕೆಟೇ ತಪ್ಪುತ್ತೆ ಅಂತ ಅನಿಸಿದ್ರು.
ಎಲ್ಲನೂ ಆಯ್ತು ರೀ. ಅದೆಲ್ಲವೂ ಮೀರಿ ಪಕ್ಷದ ನಾಯಕರುಗಳು ಇದನ್ನು ಇವು ಕನ್ಸಿಡರ್ ಮಾಡ್ಯಾರ. ಇದು ತುಂಬ ನನಗೆ ಖುಷಿ ತಂದದಷ್ಟೇ. ಆದರೆ ಇಷ್ಟೇ, ನನಗೆ ಯಾರು ವಿರೋಧ ಮಾಡಬೇಕು ಅಂಥೇಳಿ ಮನಸ್ಸಿನಲ್ಲಿ ಇಲ್ಲಿ ತನಕನೂ ವಿರೋಧ ಮಾಡಿದ್ರು, ದೇವರು ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ನಾ ಬಯಸ್ತೀನಿ.
ಎಸ್ ಸರ್, ಸರ್ ನೀವೊಂದು ಮಾತಾಡ್ಬೋದು.
ನಮ್ಮ ಸಚಿವರಾಗ್ತಲ್ಲಿ ಅಂತ ಹರಕೆ ಹಾಯಿಸ್ತೇವೆ ನಾವು. ಹೊಸ ಮಂತ್ರಿಮಂಡಲದಲ್ಲಿ ಕೂಡ ಅವ್ರು ಗೆದ್ದ ಗೆಲ್ತಾರೆ ಅನ್ನೋಂಥ ವಿಶ್ವಾಸ ನಮಗೈತಿ. ಸನ್ಮಾನ್ಯ ಜಿಗಜಿಣಗಿ ಅವರು ಭಾಳ ಹಿರಿಯರಿದ್ದಾರೆ, ಅವ್ರಿಗೂ ಕೂಡ ಇವತ್ತು ಘೋಷಣೆ ಮಾಡಿದ್ದು ನಮ್ಮೆಲ್ಲ ಕೋರ್ ಕಮಿಟಿ ಕರೆದಂಥ ಸಂದರ್ಭದಲ್ಲಿ ಅವ್ರಿಗೆ ನಾವು ನಿಮ್ಮ ಪರವಾಗಿ ಕೂಡ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ 20 ಟಿಕೆಟ್ಗಳೇನು ಘೋಷಣೆಗೆ ಎಲ್ಲ ಒಳ್ಳೆಯ ಅಭ್ಯರ್ಥಿಗಳನ್ನು ಹುಡುಕಿ ಕೊಡ್ತಕ್ಕಂಥ ಕೆಲಸವನ್ನು ರಾಜ್ಯ ಮತ್ತು ರಾಷ್ಟ್ರೀಯ ಘಟಕ ಮಾಡಿದೆ. ಎಲ್ಲರೂ ಕೂಡ ನಮ್ಮದು ಒಂದೇ ಲಕ್ಷ್ಯದೆ, ಅಬ್ಕಿ ಬಾರ್ 400 ಪಾರ್ ಅನ್ನುವಂಥದ್ದನ್ನು ಕರ್ನಾಟಕದಲ್ಲಿ 28ಕ್ಕೆ 28 ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲಬೇಕನ್ನುವಂಥ ವಿಶ್ವಾಸದೊಂದಿಗೆ ನಾವು ಈಗಾಗಲೇ ಕಾರ್ಯಪ್ರವೃತ್ತರಾಗಿದ್ದೇವೆ. ನಮಗೆ ವಿಶ್ವಾಸ ಇದೆ, 28ಕ್ಕೂ 28 ಲೋಕಸಭಾ ಕ್ಷೇತ್ರಗಳನ್ನು ಭಾರತೀಯ ಜನತಾ ಪಾರ್ಟಿ ಮತ್ತು NDA Janata Dal ಹಿಡ್ಕೊಂಡು ನಮ್ಮ ದಿಲ್ಲಿ ಕರ್ನಾಟಕದಲ್ಲಿ ಕೂಡ ನಾವು ಅಲಯನ್ಸ್ ಮಾಡ್ಕೊಂಡಿದ್ದೇವೆ. ಎಲ್ಲ ಕ್ಷೇತ್ರಗಳಲ್ಲಿ ಜಯವನ್ನು ದಾಖಲಿಸ್ತೇವೆ ಅನ್ನೋಂಥ ವಿಶ್ವಾಸ ಇದೆ.
ಪಕ್ಷಕ್ಕೆ, ರಮೇಶ್ ಜಿಗಜಿಣಗಿ ಸಾಹೇಬರಿಗೆ,
ಸರ್ ಸರ್ ಸರ್
BS ಯಡಿಯೂರಪ್ಪನವರಿಗೆ.
ಸರ್ ಇನ್ನೊಂದು ಸ್ವೀಟ್
ಭಾರತೀಯ ಜನತಾ ಪಕ್ಷಕ್ಕೆ, ನರೇಂದ್ರ ಮೋದಿ ಅವರಿಗೆ, ರಮೇಶ್ ಜಿಗಜಿಣಗಿ ಸಾಹೇಬರಿಗೆ.
ಸ್ವಲ್ಪ ಫೋಟೋ ತೆಗೇನ ಕೆಳಗೆ ಮಾಡ್ರಿ, ತೆಗೇನ ಕೆಳಗೆ ಮಾಡ್ರಿ.
ಸರ್ ತೋರಿಸಿ. ಎಲ್ಲ ಮಾಧ್ಯಮ ಮಿತ್ರರು ದಯವಿಟ್ಟು ಸ್ವೀಟ್ ತಗೊಳ್ರಿ. ಎಲ್ಲ ಮಾಧ್ಯಮ ಮಿತ್ರರು ದಯವಿಟ್ಟು ಸ್ವೀಟ್ ತಗೊಳ್ರಿ, ಯಾರು ಹಂಗೆ ಹೋಗ್ಬೇಡಿ.
ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಿಗೆ, ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ, ಸಂಸದರು ಇವತ್ತಿನ ಅಭ್ಯರ್ಥಿಗಳಾಗಿರ್ತಕ್ಕಂಥ ರಮೇಶ್ ಜಿಗಜಿಣಗಿ ಅವರಿಗೆ, ರಮೇಶ್ ಜಿಗಜಿಣಗಿ ಅವರಿಗೆ. ಅಬ್ ಕಿ ಬಾರ್, ಅಬ್ ಕಿ ಬಾರ್, ಅಬ್ ಕಿ ಬಾರ್.
ಹಿಂದ್ ಬಾ, ಹಿಂದ್ ಬಾ ಆನಂದ, ಮುಂದೆ ಹೋಗ್ಬೇಡ ಭಾಳ. ಇಲ್ಲ ಇಲ್ಲ, ಜೂಮ್ ಹಾಕು.
ರಮೇಶ್ ಜಿಗಜಿಣಗಿ ಸಾಹೇಬ್ರಿಗೆ, ಬೋಲೋ ಭಾರತ್ ಮಾತಾ ಕಿ.
ಹಾಕೋಬೇಕು, ಹಾಕೊಂಡು ವಿಡಿಯೋ ಹಾಕೊಂಡ್ಬಿಡ್ತು.
ಮಹೇಶಣ್ಣ ತೆಂಗಿನಕಾಯಿ ಅವರಿಗೆ. ಮತ್ತೊಮ್ಮೆ, ಮತ್ತೊಮ್ಮೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ, ಸಂಸದರು ಮತ್ತು ಇವತ್ತಿನ ಅಭ್ಯರ್ಥಿಗಳಾಗಿರ್ತಾರೆ ರಮೇಶ್ ಜಿಗಜಿಣಗಿ ಅವರಿಗೆ, ಬೆಳಗಾವಿ ವಿಭಾಗದ ಪ್ರಭಾರಿಗಳು ಹುಬ್ಬಳ್ಳಿ ನಗರದ ಶಾಸಕರಾಗಿರ್ತಕ್ಕಂಥ ಮಹೇಶ್ ತೆಂಗಿನಕಾಯಿ ಅವರಿಗೆ.